Rotation moulding, blow method ಜೊತೆಯಲ್ಲಿ ಇನ್ಯಾವ ಮೆಥಡ್ ಇದೆ ಅಂತಂದರೆ ಇಂಜೆಕ್ಷನ್ ಮೋಲ್ಡಿಂಗು.
ಹಾಂ, ಇಂಜೆಕ್ಷನ್ ಮೋಲ್ಡಿಂಗು ಬೇರೆ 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 ಪ್ರೊಸೆಸಿಂಗ್ ಇಂಜೆಕ್ಷನ್ ಮೋಲ್ಡಿಂಗಲ್ಲಿ ಮಾಡೋದಿಲ್ಲ.
ಇದರಲ್ಲೂ ಟ್ಯಾಂಕ್ ಮಾಡ್ತಾರಲ್ಲ,
ಇಂಜೆಕ್ಷನ್ ಮೋಲ್ಡಿಂಗಲ್ಲಿ ಆ ಕ್ಯಾಪನ್ನು ಮಾಡ್ತಾರೆ.
ಇಂಜೆಕ್ಷನ್ ಮೋಲ್ಡ್ ಕ್ಯಾಪನ್ನು ಮಾಡ್ತಾರೆ, ಕ್ಯಾಪ್ ಮಾಡ್ತಾರೆ. ಈ ರೊಟೇಷನ್ ಮೋಲ್ಡಿಂಗು, ಬ್ಲೋ ಮೋಲ್ಡಿಂಗು ಯಾವುದು ಬೆಸ್ಟ್ ನಿಮ್ಮ ಪ್ರಕಾರ?
ಬೆಸ್ಟ್ ಅಂತ ಹೇಳಿದ್ರೆ ನೋಡಿ, ವಾಟರ್ ಟ್ಯಾಂಕಲ್ಲಿ ಒಂದು ಪಾರ್ಟಿಷನ್ ಲೈನ್ ಅಂತ ಬರುತ್ತೆ, ಎರಡು ಮೋಲ್ಡ್ ಒಟ್ಟಾಗತ್ತೆ.
ಹಾಂ, ಹ್ಞೂ ಹ್ಞೂ ಹ್ಞೂ
ಈಗ ಬ್ಲೋ ಮೋಲ್ಡಿಂಗಲ್ಲಿ ಹೊರಿಜಾಂಟಲ್ ಆಗಿ ಮೋಲ್ಡ್ ಒಟ್ಟಾಗತ್ತೆ, ಹೀಗೆ ಒಟ್ಟಾಗತ್ತೆ, ಹೀಗೆ ಅರ್ಧ ಟ್ಯಾಂಕನ್ನು ನೀವು ವರ್ಟಿಕಲ್ ಆಗಿ ಸೀಳಿದರೆ ನೀವು ಆ ಟ್ಯಾಂಕ್ ನೋಡಿದರೆ ಪಾರ್ಟಿಷನ್ ಲೈನ್ ಅಂತ ಬರುತ್ತೆ, ಅಂದರೆ ಜಾಯಿಂಟಿಂಗ್ ಲೈನ್ ಬರುತ್ತೆ.
ಹೀಗೆ ಒಟ್ಟಾಗತ್ತೆ. ಹೌದು ಹೌದು ಹೌದು, ಹಾಂ ಹೌದು, ಕಟ್ ಮಾಡಿದ್ರೆ ಹಾಂ
ಒಂದು ಎರಡು ಮೋಲ್ಡ್ ಜಾಯಿಂಟ್ ಆಗುತ್ತಲ್ಲ, ಅಲ್ಲಿ ಒಂದು ಜಾಯಿನಿಂಗ್ ಲೈನ್ ಬರುತ್ತೆ.
ಹ್ಞೂ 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 ಸರಿ,
ನೀವು ಅದನ್ನು ಟ್ಯಾಂಕ್ ಸರಿಯಾಗಿ ಅಬ್ಸರ್ವ್ ಮಾಡಿದರೆ ಒಂದು ಕಡೆಯಿಂದ ಕರೆಕ್ಟ್ ಹಾಫ್ ಆಗಿ ಜಾಯಿನಿಂಗ್ ಲೈನ್ ಇದೆ ಕಾಣಿಸ್ತದೆ.
ಕಾಣಿಸ್ತತ್ತಾ? ಯಾವುದ್ರಲ್ಲೂ ಬೇಕಾದ್ರೆ ಗೊತ್ತಾಗುತ್ತೆ ಬ್ಲೋ ಮೋಲ್ಡಲ್ಲಿ.
ಯಾವುದರಲ್ಲಿ ಬೇಕಾದ್ರೆ ಅದು ತೆಗಿಲಿಕ್ಕೆ ಆಗೋದಿಲ್ಲ. ಬ್ಲೋ ಮೋಲ್ಡಲ್ಲಿ ತೋರುತ್ತೆ.
ಹಾಂ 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 ಹಾಂ
ಅದು ವರ್ಟಿಕಲ್ ಜಾಯಿಂಟ್ ಇದೆ, ಅದು ಬ್ಲೋ ಮೋಲ್ಡಿಂಗ್ ಅಂತ ಅರ್ಥ.
ಹಾಂ ಹಾಂ ರೊಟೇಷನಲ್ಲಿ
ರೊಟೇಷನ್ ಮೋಲ್ಡಿಂಗಲ್ಲಿ ಮೇಲೆ ಒಂದು ತೋರುತ್ತೆ. ನಾನು ನಿಮ್ಗೆ ಆ ವಿಡಿಯೋದಲ್ಲಿ ತೋರಿಸಿದ್ದೆ, ಆವಾಗ ಟ್ಯಾಂಕ್ ಬಿದ್ದಾಗ ಅಲ್ಲಿ, ಹೌದು, ಆ ತೋರಿಸಿದಾಗ ಅಲ್ಲಿ ಎಲ್ಲಿ ಪೆಟ್ಟು ಬಿತ್ತಲ್ಲ, ಅಲ್ಲೊಂದು ಜಸ್ಟ್ ಸ್ಮಾಲ್ ಲೈನ್ ಇದೆ ಟಾಪ್ ಪೀಸಲ್ಲಿ.
ಹಾಂ ಕೊಡೋಣ, ತೋರ್ಸೋಣ ತೋರ್ಸೋಣ. ಹಾಂ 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 ಟಾಪ್ ಪೀಸು. ಹ್ಞೂ
ಅದು ನಮ್ಮದು ಕೆಳಗಡೆಯಿಂದ ಮೋಲ್ಡ್ ಇಲ್ಲಿವರೆಗೆ ಇರುತ್ತೆ, ಮತ್ತು ಮೇಲೆ ಕ್ಯಾಪ್ ಇದೆಯಲ್ಲ ಅದಕ್ಕೆ ಬೇರೆ ಒಂದು ಮೋಲ್ಡ್ ಇದೆ.
ಹಾಂ ಹಾಂ ಹಾಂ
ಯಾಕಂತ ಹೇಳಿದ್ರೆ ಮೋಲ್ಡ್ ರಿಲೀಸ್ ಮಾಡಲಿಕ್ಕೆ ನಾವು ಸಪ್ರೇಷನ್ ಮಾಡಬೇಕು. ಮೋಲ್ಡ್ ಎಲ್ಲಾದರೂ ಒಂದು ಜಾಯಿಂಟ್ ಬಂದೇ ಬರುತ್ತೆ, ಒಂದೇ ಟಾಪಲ್ಲಿ ಬರುತ್ತೆ, ಇದರ ಮಿಡ್ಲಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ನಮ್ಮದು ಹಾರಿಜಾಂಟಲ್ ಟ್ಯಾಂಕಲ್ಲಿ ಮಿಡ್ಲಲ್ಲಿ ಬರುತ್ತೆ.
ಹ್ಞೂ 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 ಹಾರಿಜಾಂಟಲ್ ಟ್ಯಾಂಕಲ್ಲಿ.
ಆ ಹಾರಿಜಾಂಟಲ್ ಟ್ಯಾಂಕಲ್ಲಿ ಅಲ್ಲಿ ಮಿಡ್ಲಲ್ಲಿ ಪಾರ್ಟಿಷನ್ ಲೈನ್ ಬರುತ್ತೆ.
ಹಾಂ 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 ಓಕೆ,
ಹಾಗೆ ಎಲ್ಲಿ ಪಾರ್ಟಿಷನ್ ಲೈನ್ ಬರುತ್ತೋ that is the weakest point.
Weakest point.
ಆ ವೀಕೆಸ್ಟ್ ಪಾಯಿಂಟ್ ಅದು. ಯಾಕಂದರೆ ಜಾಯಿನ್ ಆಗಿರುವಂಥದ್ದು ಅಲ್ಲಿ ಬೇಕಿಂಗ್ ಟೆಂಪರೇಚರು, ಬೇಕಿಂಗ್ ಅಂತ ಹೇಳಿದ್ರೆ ಅದು ಮೆಲ್ಟಿಂಗ್ ಟೆಂಪರೇಚರು ಅದೆಲ್ಲ ಸರಿಯಾಗಿ ಬಂದರೆ ಮಾತ್ರ ಕರೆಕ್ಟ್ ಜಾಯಿಂಟ್ ಆಗಿರುತ್ತೆ.
ಹಾಂ ಹೌದು ಹೌದು. ಹ್ಞೂ
ಎಲ್ಲ ಹೆಚ್ಚು ಕಮ್ಮಿ ಆದರೆ ಅಲ್ಲೇ ಟಕ್ ಅಂತ ಕ್ರ್ಯಾಕ್ ಆಗುತ್ತೆ.
ಟ್ಯಾಂಕ್ ಹೀಗೆ ಹೊಡೆದೋಗ್ಬಿಡುತ್ತೆ, ನಿಮ್ದಂದರೆ ಹೀಗೆ ಹೊಡೆದೋಗ್ಬಿಡುತ್ತೆ,
ಹೊಡೆದೋಗುತ್ತೆ. ಅಲ್ಲಿ ಹೊಡೆದೋಗೋ ಚಾನ್ಸಸ್ ಕಮ್ಮಿ, ಯಾಕಂದರೆ ನಮ್ಮದು ಪಾರ್ಟಿಷನ್ ಲೈನ್ ಇರೋದು ಮೇಲೆ, ವಾಟರ್ ಪ್ರೆಷರ್ ಇರೋದು ಕೆಳಗಡೆ.
ಮೇಲಿರುತ್ತೆ, ವಾಟರ್ ಕೆಳಗಡೆ ಇರುತ್ತೆ.
ಹಾಂ, ಆ ಬೆನಿಫಿಟ್ಟು
ಇದು ಬೆನಿಫಿಟ್ ಅಲ್ವಾ? ಸೊ ಇಲ್ಲೇನಾಗುತ್ತೆ ಅಂತಂದರೆ ವಾಟರ್ ಪ್ರೆಷರ್ ಈ ಕಡೆನೂ ಇರುತ್ತೆ, ಈ ಕಡೆನೂ ಇರುತ್ತೆ.
ಅಲ್ಲ, ಕೆಳಗಡೆ ಪ್ರೆಷರ್ ಇರೋದು ಬಾಟಮಲ್ಲಿ ಓಪನ್ ಆಗಿಬಿಡುತ್ತೆ.
ಗೊತ್ತಾಯ್ತು ಸರ್. ಆದ್ರಿಂದ ಅದು ಹಿಂಗೆ ಓಪನ್ ಆಗಿಬಿಡುತ್ತೆ ಬ್ಲೋ ಮೋಲ್ಡಲ್ಲಿ,
ಬ್ಲೋ ಮಾಡಿ ಮತ್ತೊಂದು ದೊಡ್ಡ ಮಿಸ್ಟೇಕ್ ಏನಿದೆ ಅಂತ ಹೇಳಿದ್ರೆ, ಅವರು ಔಟ್ಲೆಟ್ ಏನಿದೆಯಲ್ಲ ಆ ಪಾರ್ಟಿಷನ್ ಲೈನ್ ಕಡೆ ಕೆಳಗಡೆನೇ ಕೊಟ್ಟಿರ್ತಾರೆ.
ಅಲ್ಲೇ ಕೊಟ್ಬಿಡ್ತಾರೆ.
ಹೆಚ್ಚಾಗಿ ಅಲ್ಲೇ ಇರುತ್ತೆ.
ಸೊ ಇನ್ನೂ ಡೇಂಜರ್ ಅಲ್ವಾ ಅದು?
ಅದು ಡೇಂಜರ್, ಅದು ಯಾರಿಗೂ ಗೊತ್ತಾಗೋದು.
ಓ, ಇದು ಗೊತ್ತೇ ಆಗಲ್ಲ. ಸೊ ಇನ್ನಾರು ನೆನ್ಪಿಟ್ಕೊಳ್ಳಿ, ಪರ್ಚೇಸ್ ಮಾಡೋಕೆ ಹೋದಾಗ ಬ್ಲೋ ಮೋಲ್ಡು, ರೊಟೇಷನ್ ಮೋಲ್ಡು ಅಂತ ಕೇಳಿ ತಗೊಳ್ಳಿ, ಕರೆಕ್ಟಾ?
ಹೌದು, ಅಲ್ಲ ಕೆಲವರಿಗೆ ಗೊತ್ತೇ ಆಗೋದಿಲ್ಲ, ಗೊತ್ತಾಗೋದಿಲ್ಲ.
ಗೊತ್ತೇ ಆಗಲ್ಲಲ್ಲ ಸರ್. ಇವನ್ ಈ ತಗೊಂತಾರಲ್ಲ ಡೀಲರ್, ಅವ್ರಿಗೂ ಗೊತ್ತಿರೋ ಡೌಟ್ ಅನ್ಕೊಂತೀನಿ ಈಗಿನ ಕಾಲದಲ್ಲಿ.
ಯಾಕಂದರೆ ಎಜುಕೇಷನ್ ಯಾರು ಮಾಡ್ತಾರೆ ಸರ್?
ನಾವು ಮಾಡ್ಬೇಕು ಸರ್, ನಾವು ತಿಳಿಸ್ಕೊಡ್ಬೇಕು.
ಅಷ್ಟೇ.